ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಆಷಾಢ ಮುಗಿತಿದ್ದಾಗೆ ಶ್ರಾವಣ ಸ್ಟಾರ್ಟ್ ಆಗ್ತಾಯಿದೆ. ಸೊ ಹಾಗಾಗಿ ಪ್ಲ್ಯಾನ್ಗಳು ತುಂಬ ಬಂದು ವೆಯ್ಟ್ ಮಾಡ್ತಾ ಇದ್ದಾವೆ. ನನಗೂ ಕೆಲಸ ಜಾಸ್ತಿ ಇದೆ, ಪ್ಲ್ಯಾನ್ಗಳು ವೆರಿಫಿಕೇಷನ್ ಮಾಡೋದು ತುಂಬ ಇದೆ. ಎಲ್ಲ ಶ್ರಾವಣಿಗೆ ಪೂಜೆಗೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಸುಮಾರು ಜನ ಪ್ಲ್ಯಾನ್ಗಳು ವೆರಿಫಿಕೇಷನ್ ಕಳಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಒಂದು ಪ್ಲ್ಯಾನ್ನ ನಿಮಗೆ ವಿಡಿಯೋ ಮಾಡಿ ತೋರಿಸೋಣ, ಅಂದರೆ ಅವರು ಯಾವ ರೀತಿ ತಪ್ಪು ಮಾಡ್ಕೊಂಡಿರ್ತಾರೆ ಅನ್ನೋದನ್ನು ನಾನು ಇವತ್ತು ನಿಮ್ಗೆ ತೋರಿಸ್ತೀನಿ. ಅವರು ಮುಂಚೆ ಯಾವ ಪ್ಲ್ಯಾನ್ ಮಾಡಿಸಿದ್ದಾರೆ, ನಾನು ಅದನ್ನು ಯಾವ ರೀತಿ ಬದಲಾಯಿಸ್ತೆ ಅನ್ನೋದನ್ನು ತೋರಿಸ್ತೀನಿ. ಇದು ಸೌತ್ ಫೇಸಿಂಗ್ ರೋಡ್ ಇರ್ತಕ್ಕಂಥ ಸೈಟು ನೋಡ್ರಿ. ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಅವರು ನಮ್ಮ ವಿಡಿಯೋ ನೋಡಿ ಮಾಡಿಸಿದ್ದಾರೆ. ಅದರಲ್ಲಿ ಮತ್ತೆ ನನಗೆ ವೆರಿಫಿಕೇಷನ್ ಕಳಿಸಿದಾಗ ನಾನು ಇದರಲ್ಲಿ ಏನೇನು ಚೇಂಜ್ ಮಾಡಿದೆ ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೋಡ್ರಿ, ಇದು ಎರಡು ಪೋರ್ಷನ್ ಮಾಡಿದ್ದಾರೆ. ಇದು ನಾರ್ತ್ ಇದೆ, ಇದು ಸೌತ್ ಇದೆ. ಸೊ ವಾಯುವ್ಯದಲ್ಲಿ ಮೆಟ್ಲು ಬಂತು, ಕರೆಕ್ಟಾಗಿದೆ. ಮೇನ್ ಡೋರ್ ಬಂದು ಉತ್ತರ ಈಶಾನ್ಯದಲ್ಲಿದೆ, ಅದು ಓಕೆ. ಉತ್ತರ ಈಶಾನ್ಯದಿಂದ ಒಳಗಡೆ ಬಂದರೆ ನಮಗೆ ವಾಯುವ್ಯದಲ್ಲಿ ಬಾತ್ರೂಮ್ ಬಂತು, ಇದು ಕರೆಕ್ಟಾಗಿದೆ. ಬಟ್ ಇಲ್ಲಿ ವಾಯುವ್ಯದಲ್ಲಿ ಬಾತ್ರೂಮ್ಗೆ ಉತ್ತರಕ್ಕೆ ಒಂದು ವಿಂಡೋ ಕೊಡಬೇಕು, ಅಂದರೆ ವೆಂಟ್ರಲೈಟ್ ಕೊಡಬೇಕು. ಮೆಟ್ಲು ಬರುತ್ತೆ, ಹೌದು ಮೆಟ್ಲು ಬರುತ್ತೆ. ಕಾಣ್ದಿದ್ದಾಗಿ ಇಲ್ಲಿ ಉತ್ತರಕ್ಕೆ ಮತ್ತು ಪಶ್ಚಿಮಕ್ಕೆ ಎರಡಕ್ಕೂ ವೆಂಟ್ರಲೈಟ್ ಕೊಡಲೇಬೇಕು. ಇವರು ನೋಡ್ರಿ ಇಲ್ಲಿ ಏನು ಮಾಡಿದ್ದಾರೆ, ಡೋರ್ ಅಪೋಸಿಟು ಇಲ್ಲಿ ವಿಂಡೋ ಬರಬೇಕು. ಇಲ್ಲೇನಾಯಿತು, ಕಾಲಮ್ ಬಾಕ್ಸ್ ಬಂದಿರೋದ್ರಿಂದ ಅವ್ರು ಈ ಕಡೆ ತಳೆದ್ರು. ಈ ರೂಮ್ಗೆ ಇದು ನೀಚ ಸ್ಥಾನದಲ್ಲಿ ವಿಂಡೋ ಕುತ್ಕೊಂತು. ಮತ್ತು ಈ ಡೋರ್ಗೆ ನೋಡಿ ಹಿಂಗೆ ಸ್ಟ್ರೈಟ್ ಇರಬೇಕು, ಈ ಸ್ಟ್ರೈಟಿಂದ ಈ ಕಡೆಗಿರಬೇಕು ವಿಂಡೋ, ಇಲ್ಲ ಈ ಕಡೆಗಿರಬೇಕು. ಇದೇನಾಯಿತು, ನಮಗೆ ಸ್ಟ್ರೈಟ್ ಬಂದು ಕುತ್ತು ಬರ್ತಾ ಇದೆ, ಬಾತ್ರೂಮ್ ಡೋರ್ಗೆ ವಿಂಡೋ ಕುತ್ತು ಬರ್ತಾ ಇದೆ. ಇದನ್ನು ನಾನು ನೆಕ್ಸ್ಟ್ ಪ್ಲ್ಯಾನಲ್ಲಿ ತೋರಿಸ್ತೀನಿ ಯಾವ ರೀತಿ ಸರಿಪಡಿಸಿದ್ದೀನಿ ಅಂದ್ಬಿಟ್ಟು. ಮತ್ತು ಇದು ಅಷ್ಟೇ ನೋಡ್ರಿ, ಹಿಂಗೆ ಸ್ಟ್ರೈಟ್ ನೋಡಿದಾಗ ಈ ವಿಂಡೋ ಈ ರೂಮ್ ಗೋಡೆಗೆ ಕುತ್ತು ಬರ್ತಾ ಇದೆ. ಈ ಕುತ್ತುಗಳು ಬರ್ದಿರೋ ಥರ ನಾವು ಅದನ್ನು ನೋಡಿಕೊಂಡು ಬುದ್ಧಿವಂತಿಕೆ ಉಪಯೋಗಿಸಿ ಬಳಸ್ಕೊಬೇಕಾಗುತ್ತೆ. ಮತ್ತು ಇಲ್ಲಿ ಒಂದು ಸಿಂಗಲ್ ಸೌತ್ ವೆಸ್ಟ್ ಕಾರ್ನರಲ್ಲಿ ಮಾಮೂಲಿ ಒಂದು ಬೆಡ್ರೂಮ್ ಬಂತು. ಈ ವಿಂಡೋ ಏನಿದೆಯಲ್ವಾ, ಈ ವೆಸ್ಟಲ್ಲಿದೆ ಈ ವಿಂಡೋ. ಈ ವಿಂಡೋ ಬಂದು ವೆಸ್ಟ್ ನಾರ್ತ್ ಕಾರ್ನರ್, ಅಂದರೆ ಈ ಗೋಡೆಯಿಂದ ಸ್ಟಾರ್ಟ್ ಆಗಬೇಕು ವಿಂಡೋ, ಆವಾಗ ನಮಗೆ ಉಚ್ಚ ಸ್ಥಾನದಲ್ಲಿ ಬರುತ್ತೆ. ಇನ್ನು ಸಾಮಾನ್ಯವಾಗಿ ಸೌತ್ಗೆ ಕೊಡೋಕ್ಕೆ ಇನ್ನೊಂದು ಪೋರ್ಷನ್ ಬಂತು, ಅಡ್ಡ ಬಂತು, ಕೊಡೋಕ್ಕಾಗಲ್ಲ. ಕಿಚನ್ ಕರೆಕ್ಟಾಗಿದೆ. ಇದು ಮೊದಲನೇ ಮನೆ. ಇನ್ನು ಈ ಕಡೆ ಬಂದರೆ ಇದು ಸೌತ್ಗಿರ್ತಕ್ಕಂಥ ಪೋರ್ಷನ್, ಇದಕ್ಕೆ ನಾರ್ತ್ ಬ್ಲಾಕ್ ಆಗುತ್ತೆ, ಇದು ವಾಸ್ತುಗೆ ಬರಲ್ಲ. ಬಾಡಿಗೆ ಮನೆಗಳೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ, ನಾವು ಸುಮ್ಮನೆ ಹಾಕ್ತೀರಿ. ಮೇನ್ ಡೋರ್ಗೆ ಅಪೋಸಿಟು ಬಾತ್ರೂಮ್ ಡೋರ್ ಬರಬಾರ್ದು ಈ ರೀತಿ. ಮತ್ತು ಇನ್ನು ಇಲ್ಲಿ ಒಳಗಡೆ ಬಂದರೆ ಇಲ್ಲೊಂದು ವಿಂಡೋ ಬಂತು, ಇಲ್ಲೊಂದು ವಿಂಡೋ ಬಂತು, ಇದೆರಡು ಕರೆಕ್ಟ್ ಇದೆ. ಮತ್ತು ಒಂದು ಬೆಡ್ರೂಮ್ ಬಂತು. ಈ ಬೆಡ್ರೂಮ್ಗೆ ನೋಡ್ರಿ ಹಿಂಗೆ ಒಳಗಡೆ ಬಂದರೆ ನೋಡ್ರಿ, ಈ ವಿಂಡೋ ಈ ಡೋರ್ಗೆ ಅರ್ಧಕ್ಕೆ ಕರೆಕ್ಟಾಗಿ ಹಿಂಗೆ ಕುತ್ತೊಡಿತಾ ಇದೆ. ಅಂದರೆ ನಾನು ಏನು ಹೇಳ್ತೀನಿ ಎಲ್ಲ ವಿಡಿಯೋದಲ್ಲೂ ಹೇಳೋ ಥರ, ಈ ಡೋರ್ ಎಷ್ಟು ಬಿಟ್ಟಿಟ್ಟಿದ್ದೀರ ಈ ಗೋಡೆಯಿಂದ, ಈ ವಿಂಡೋ ಅಷ್ಟೇ ಇಡಿ, ಅವಾಗ ನಿಮಗೆ ಕುತ್ತು ಬರಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇದಾದಮೇಲೆ ನೆಕ್ಸ್ಟ್ ಬಾತ್ರೂಮು, ಸೇಮ್ ಬಾತ್ರೂಮ್ಗೆ ನೋಡ್ರಿ ಈ ವಿಂಡೋ ಕುತ್ತು ಬರ್ತಾ ಇದೆ. ಇದು ಒಂದು ಫ್ಲೋರ್ದಾದರೆ ನೋಡ್ರಿ, ನಾವು ಗ್ರೌಂಡ್ ಫ್ಲೋರ್ನ ಇದು ನಾನು ಮಾಡಿಸಿರೋಂಥ ಪ್ಲ್ಯಾನ್, ಅವ್ರಾಗಲೇ ಮಾಡಿಸಿದ್ರಲ್ಲ ಅದನ್ನು ಚೇಂಜ್ ಮಾಡಿ ಈಗ ಇದು ನಾವು ಮಾಡಿದ್ದೀರಿ. ನೋಡ್ರಿ, ನಮಗೆ ಈಸ್ಟ್ ಪೂರ್ತಿ ಪಾರ್ಕಿಂಗ್ ಬಂತು, ವೆಹಿಕಲ್ ಎಲ್ಲ ನಿಲ್ಸ್ಕೊಳಕ್ಕೆ. ಎಲ್ಲರೂ ಏನು ಮಾಡ್ತೀರಿ, ಸೌತ್ ರೋಡ್ ಫೇಸಿಂಗ್ ಬಂದರೆ ಸೌತಲ್ಲಿ ಮಾಡ್ಕೊಂಡ್ಬಿಡ್ತೀರ. ಸೌತಲ್ಲಿ ಬಿಟ್ಟು ನೋಡ್ರೆ ಈಸ್ಟಲ್ಲಿ ಮಾಡಿದ್ದೀರಿ, ಎಷ್ಟು ನೀಟಾಗಿ ಬಂತು. ಪೂರ್ವ ಮತ್ತು ಉತ್ತರ ಪೂರ್ತಿ ಖಾಲಿ ಬಂತು. ಇಲ್ಲಿ ಸಂಪಿದೆ, ಸ್ಟೇರ್ ಕೇಸ್ ಬಂತು. ಇಲ್ಲಿ ಸಿಂಗಲ್ BHKದು ಒಂದು ರೂಮು, ಒಂದು ಮನೆ ಮಾಡಿದ್ದೀರಿ. ನೋಡ್ರಿ, ಇಲ್ಲಿ ಒಳಗಡೆ ಬಂದ ತಕ್ಷಣ ಅಂದರೆ ನಾನಿಲ್ಲಿ ವಾಯುವ್ಯಕ್ಕೆ ಬರೋ ಥರ, ಅಂದರೆ ನಾರ್ತಲ್ಲಿ ಬರೋ ಥರ ಕಿಚನ್ ಕೊಟ್ಟಿದ್ದೀರಿ. ಮಧ್ಯಭಾಗದಲ್ಲಿ ಲಿವಿಂಗ್ ರೂಮ್ ಇದೆ. ಇಲ್ಲಿ ಒಳಗಡೆ ಬಂದರೆ ನೋಡ್ರಿ, ಇದು ಎಕ್ಸಾಕ್ಟ್ ಅಪೋಸಿಟ್ ವಿಂಡೋ ಕೊಟ್ಟಿದ್ದೀರಿ, ಎಲ್ಲೂ ಕೂತಿಲ್ಲ. ಇಲ್ಲೊಂದು ವಿಂಡೋ ಬಂತು ಉತ್ತರಕ್ಕೆ, ಈ ಕಡೆ ಒಂದು ವಿಂಡೋ ಬಂತು. ಅಂದರೆ ಉತ್ತರ ಈಶಾನ್ಯದಲ್ಲಿ ಒಂದು ವಿಂಡೋ, ಉತ್ತರ ವಾಯುವ್ಯದಲ್ಲಿ ಒಂದು ವಿಂಡೋ ಕೊಟ್ಟಿದ್ದೀರಿ, ಕಿಟಕಿ ಕೊಟ್ಟಿದ್ದೀರಿ. ಇದು ಲಿವಿಂಗ್ ರೂಮ್ ಆದಮೇಲೆ ಈ ಕಡೆ ಬಂದರೆ ಸೌತ್ ಪೂರ್ತಿ ಒಂದು ಮಾಸ್ಟರ್ ಬೆಡ್ರೂಮು ಇರೋದ್ರಲ್ಲಿ ಚಿಕ್ಕದ್ರಲ್ಲಿ ಮಾಡಿಕೊಟ್ಟಿದ್ದೀರಿ. ನೋಡ್ರಿ, ಈ ಡೋರ್ ಅಪೋಸಿಟ್ ಒಂದು ವಿಂಡೋ ಬಂತು, ಉಚ್ಚ ಸ್ಥಾನದಲ್ಲಿದೆ, ಕೂತಿಲ್ಲ. ಮತ್ತು ವೆಸ್ಟಲ್ಲಿ ನೋಡ್ರಿ, ವೆಸ್ಟ್ ನಾರ್ತ್ ಕಾರ್ನರಲ್ಲಿ ಒಂದು ವಿಂಡೋ, ಇದು ಕರೆಕ್ಟಾಗಿದೆ. ಬಾತ್ರೂಮ್ಗೆ ಪೂರ್ವ ಈಶಾನ್ಯದಲ್ಲಿ ಡೋರು ನೋಡ್ರಿ, ಇದು ಅಪೋಸಿಟ್ ಕಾಲಮ್ ಬಾಕ್ಸ್ ಬಂದ್ಬಿಟ್ಟಿತ್ತು. ಕಾಲಮ್ ಬಾಕ್ಸ್ ಬಂದಿರೋದ್ರಿಂದ ನಾವು ವಿಂಡೋನ ಕುತ್ತು ಬರ್ದಿರೋ ಥರ ಈ ಕಡೆ ಕೊಟ್ಟಿದ್ದೀರಿ. ಇದು ಗ್ರೌಂಡ್ ಫ್ಲೋರ್ದು. ಈಗ ನೆಕ್ಸ್ಟ್ ಫಸ್ಟ್ ಫ್ಲೋರ್ಗೆ ಹೋಗೋಣ. ನೋಡ್ರಿ, ಇದು ಫಸ್ಟ್ ಫ್ಲೋರು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇದರಲ್ಲಿ ಉತ್ತರ ಈಶಾನ್ಯದಲ್ಲಿ ಮೇನ್ ಡೋರ್ ಒಳಗಡೆ ಬಂದರೆ ನೋಡ್ರಿ, ಕಿಚನ್ ಮಧ್ಯಭಾಗದಲ್ಲಿ ಬಂದ್ಬಿಡ್ತು. ಅಂದರೆ ಇವರು ಅಗ್ನಿಮೂಲೆಯಲ್ಲಿ ಇನ್ನೊಂದು ಬೆಡ್ರೂಮ್ ಕೊಟ್ಟರು. ಅವ್ರು 3 ಬೆಡ್ರೂಮ್ ಮಾಡೋಕೆ ಹೋದರು ಒಂದೇ ಫ್ಲೋರಲ್ಲಿ. 30-40 ಸೈಟಲ್ಲಿ 3 ಬೆಡ್ರೂಮ್ ಒಂದೇ ಫ್ಲೋರಲ್ಲಿ ಮಾಡೋಕೆ ಹೋದರು. ಒಳಗಡೆ ಬಂದ ತಕ್ಷಣ ಲಿವಿಂಗ್ ರೂಮು, ಕಿಚನು, ಕಿಚನ್ ಆದಮೇಲೆ ನಮಗೆ ನೋಡ್ರಿ ರೂಮಲ್ಲಿ ಅಗ್ನಿಮೂಲೆಯಲ್ಲಿ ಬಾತ್ರೂಮ್ ಅಂತು. ನಮ್ಗೆ ಫಸ್ಟ್ ಆಫ್ ಆಲ್ ಏನಂದರೆ ಬಂದು ಅಗ್ನಿಮೂಲೆಯಲ್ಲಿ ರೂಮ್ ಬರಬಾರ್ದು, ಅಂದರೆ ಅಡುಗೆ ಮನೆ ಇಲ್ಲಿ ಬಂದು ಆಮೇಲೆ ರೂಮ್ ಬರಬೇಕಿತ್ತು. ನೋಡ್ರಿ, ಅಗ್ನಿಮೂಲೆಯಲ್ಲಿ ಒಂದು ರೂಮ್ ಕೊಟ್ಟರು. ಆ ರೂಮ್ಗೆ ಉತ್ತರ ವಾಯುವ್ಯ ಡೋರ್ ಕೊಟ್ಬಿಟ್ಟಿದ್ದಾರೆ. ಉತ್ತರ ವಾಯುವ್ಯ ಯಾರು ಡೋರ್ ಕೊಡ್ತಾರೆ ಅವರೆಲ್ಲ ಬಡ್ಡಿ ಕಟ್ತಾರೆ. ಮತ್ತು ಈ ರೂಮಲ್ಲಿ ನಮಗೆ ಅಗ್ನಿಮೂಲೆ, ಟೋಟಲ್ ಮನೆಗೆ ಅಗ್ನಿಮೂಲೆಯಲ್ಲಿ ಬಾತ್ರೂಮ್ ಅಂತು. ಅಗ್ನಿಮೂಲೆಯಲ್ಲಿ ಬಾತ್ರೂಮ್ ಬರಬಾರ್ದು. ಮತ್ತು ಇದೇ ಸೇಮ್ ಉತ್ತರ ವಾಯುವ್ಯದಲ್ಲಿ ಈ ಬಾತ್ರೂಮ್ಗೆ ನಮಗೆ ಬಾತ್ರೂಮ್ಗೂ ಕೌಂಟಿಂಗ್ ಆಗ್ತಾ ಇರುತ್ತೆ. ಎಲ್ಲ ಒಂದು ಬಾತ್ರೂಮ್ ಆಗ್ಬೋದು, ರೂಮ್ ಆಗ್ಬೋದು, ಮೇನ್ ಡೋರ್ ಆಗ್ಬೋದು, ಉಚ್ಚ ಸ್ಥಾನದಲ್ಲೇ ಬಾಗಿಲು ಬರಬೇಕು. ನೋಡ್ರಿ, ಈ ಬಾತ್ರೂಮ್ಗೆ ಉತ್ತರ ವಾಯುವ್ಯದಲ್ಲಿ ನಮಗೆ ಡೋರ್ ಬಂತು, ಇದು ರಾಂಗು. ಮತ್ತು ಈ ಡೋರ್ಗೆ ನೋಡ್ರಿ ಕುತ್ತು ಎಲ್ಲ ಕುತ್ತು ಕೊಟ್ಬಿಟ್ಟಿದ್ದಾರೆ. ಮತ್ತು ಈ ಬೆಡ್ರೂಮಿಂದ ನೋಡ್ರಿ ನೈಋತ್ಯದಿಂದ ಆಚೆ ಹೋಗೋದಕ್ಕೆ ಬಾಲ್ಕನಿ, ನಮಗೆ ಇಲ್ಲೆಲ್ಲೂ ಬಾಲ್ಕನಿ ಬರಬಾರ್ದು. ಇಲ್ಲಿ ಸೌತ್ ಮಧ್ಯಭಾಗ ಮತ್ತು ಸೌತ್ ವೆಸ್ಟ್ ಕಾರ್ನರು ಎಲ್ಲೂ ಬರಬಾರ್ದು. ನೋಡ್ರಿ, ಇದು ಆಪೋಸಿಟ್ ಡೋರ್ ಕುತ್ತು ಬರ್ದಿರೋ ಕೊಟ್ಟರು. ಫಸ್ಟ್ ಆಫ್ ಆಲ್ ಇಲ್ಲಿ ಡೋರೇ ಬರಬಾರ್ದು. ಮತ್ತು ಇದು ಮಾಸ್ಟರ್ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮ್ಗೆ ಉತ್ತರ ಈಶಾನ್ಯದಲ್ಲಿ ಡೋರ್ ಬಂತು. ಮತ್ತು ಬಾಲ್ಕನಿ ಅದರ ಆಪೋಸಿಟ್ ಎಕ್ಸಾಕ್ಟ್ ಬಾಲ್ಕನಿ. ಅರ್ಥ ಮಾಡ್ಕೊಳ್ಳಿ, ನೈಋತ್ಯ ಮೂಲೆಯಲ್ಲಿ ಪಶ್ಚಿಮ ನೈಋತ್ಯ ಇರ್ಬೋದು, ದಕ್ಷಿಣ ನೈಋತ್ಯ ಇರ್ಬೋದು, ನಮಗೆ ಬಾಲ್ಕನಿ ಬರಲೇಬಾರ್ದು. ಇದು ತುಂಬ ತಪ್ಪಿದು. ಎಲ್ಲರೂ ಇದನ್ನ ಮಾಡಿಸ್ತಾರೆ, ನಾವು ಹೋಗಿ ಮತ್ತೆ ಕಟ್ ಮಾಡಿಸ್ತಾ ಇರ್ತೀರಿ. ಈ ಥರ ಮಾಡಬಾರ್ದು. ಬಾಲ್ಕನಿ ನೈಋತ್ಯದಲ್ಲಿ ಬಾಲ್ಕನಿ ಬರಬಾರ್ದು. ಮತ್ತು ಇದು ಬಾತ್ರೂಮ್ ಕರೆಕ್ಟಾಗಿ ಕೊಟ್ಟಿದ್ದಾರೆ, ಇದು ಕರೆಕ್ಟಾಗಿದೆ ನೋಡ್ರಿ. ಇದು ಅಷ್ಟೇ, ಇದು ಪೂರ್ವದ ಫೇಸಿಂಗ್ ಇರ್ತಕ್ಕಂಥ ಬಾತ್ರೂಮ್, ಕಾಮನ್ ಬಾತ್ರೂಮು. ಇದು ಈಶಾನ್ಯದಲ್ಲಿ ಕೊಟ್ಟಿದ್ದಾರೆ, ಇದು ಕರೆಕ್ಟ್ ಇದೆ. ಬಟ್ ನಮಗೆ ಈ ರೂಮ್ ಏನಿದೆಯಲ್ಲ ಇದು ಗೆಸ್ಟ್ ರೂಮ್ ಆಗಿ ಇಟ್ಕೊಂಡ್ರೆ ಓಕೆ, ಇಲ್ಲ ಅಂದರೆ ಕಂಪಲ್ಸರಿ ಇಲ್ಲಿ ಬಾತ್ರೂಮ್ ಬರಲೇಬೇಕು. ಇಲ್ಲ ಅಂದರೆ ಈ ರೂಮಲ್ಲಿರೋರು ಈ ಮನೆಯಲ್ಲಿ ಇರೋದಕ್ಕೆ ಆಗೋದಿಲ್ಲ, ಅದು ಆಚೆ ಕಳಿಸ್ತಾ ಇರುತ್ತೆ.
ನೋಡ್ರಿ, ಆಗಲೇ ಅವರು ಫಸ್ಟ್ ಫ್ಲೋರ್ ಅವ್ರು ಮಾಡಿಸಿದ್ದು ನಾನು ತೋರಿಸ್ದೆ ನಿಮಗೆ, BBBHKದು. ಇದು ನಾನು ಅದನ್ನು ಚೇಂಜ್ ಮಾಡಿಸಿದ್ದೀನಿ. ಮೇನ್ ಉತ್ತರದಿಂದ ಮೇನ್ ಡೋರ್ ಉತ್ತರ ಈಶಾನ್ಯದಿಂದ ಒಳಗಡೆ ಬಂದ್ರಿ, ಉತ್ತರ ಈಶಾನ್ಯದಿಂದ ಒಳಗಡೆ ಬಂದರೆ ಅಪೋಸಿಟ್ ನೋಡ್ರಿ, ಇದು ದೇವ್ರ ಮನೆ ಕೊಟ್ಟಿದ್ದೀರಿ. ಅಂದರೆ ಈ ವಾಲ್ ಪೂರ್ತಿ ಕಾಣುತ್ತೆ, ನಮಗೆಲ್ಲೂ ಕೂತು ಬರಲ್ಲ. ಇದಾದಮೇಲೆ ನೋಡ್ರಿ, ಅವ್ರ ಮಧ್ಯದಲ್ಲಿ ಕಿಚನ್ ಕೊಟ್ಟಿದ್ರು, ನಾನು ಅಗ್ನಿಮೂಲೆಯಲ್ಲೇ ಕಿಚನ್ ಕೊಟ್ಟಿದ್ದೀನಿ. ಅಡುಗೆ ಮನೆ ಆದಮೇಲೆ ಇಲ್ಲಿ ಕಾಮನ್ ಬಾತ್ರೂಮ್, ಸೌತ್ ಮಧ್ಯಭಾಗದಲ್ಲಿ ಕಾಮನ್ ಬಾತ್ರೂಮ್ ಕೊಟ್ಟಿದ್ದೀರಿ. ನೋಡಿ, ಈ ಕಡೆ ಮಾಸ್ಟರ್ ಬೆಡ್ರೂಮು, ಮಾಸ್ಟರ್ ಬೆಡ್ರೂಮ್ಗೆ ಪೂರ್ವ ಈಶಾನ್ಯದಲ್ಲಿ ಡೋರು ನೋಡ್ರಿ, ಡೋರ್ ಎಕ್ಸಾಕ್ಟ್ ಅಪೋಸಿಟ್ ವಿಂಡೋ ಕೊಟ್ಟಿದ್ದೀರಿ. ಇಲ್ಲೂ ಅಷ್ಟೇ ದಕ್ಷಿಣ ಆಗ್ನೇಯದಲ್ಲಿ ವಿಂಡೋ ಕೊಟ್ಟಿದ್ದೀರಿ, ಎಲ್ಲೂ ಕೂತಿಲ್ಲ. ಇಲ್ಲಿ ಬಾತ್ರೂಮ್ ಒಳಗಡೆ ಬಂದರೂ ಅಷ್ಟೇ ಇದು ಕೂತಿಲ್ಲ, ಇದು ಇನ್ನು ಸ್ವಲ್ಪ ಈ ಕಡೆಗಿದೆ, ಇಲ್ಲಿದೆ, ಬಟ್ ಕೂತಿಲ್ದಿರೋ ಥರ ಕೊಟ್ಟಿದ್ದೀರಿ. ನೆಕ್ಸ್ಟ್ ಸೆಕೆಂಡ್ ಬೆಡ್ರೂಮ್ ಬಂದು ವೆಸ್ಟ್ ಅಂದರೆ ಪಶ್ಚಿಮ ಮಧ್ಯಭಾಗದಲ್ಲಿದೆ, ಪೂರ್ವ ಈಶಾನ್ಯದಲ್ಲಿ ಡೋರು, ಅಪೋಸಿಟ್ ವಿಂಡೋ ಇದೆ. ಇನ್ನೊಂದು ಬೆಡ್ರೂಮ್ ಬಂದು ನೋಡ್ರಿ, ಇದು ಮೂರನೇ ಬೆಡ್ರೂಮು. ನಮಗೇನಾಯಿತು, ಮೇನ್ ಡೋರಿಂದ ಒಳಗಡೆ ಬಂದ ತಕ್ಷಣ ಈ ಕಡೆ ಬಂದರೆ ಈ ಡೋರು ನಾವು ಇಲ್ಲಿ ಪೂರ್ವ ಕೊಡ್ಬೋದಾಯ್ತು, ಬಟ್ ಹಾಲಲ್ಲಿ ಯಾರಾದರೂ ಕೂತಿದ್ದಾಗ ಡೋರ್ ಓಪನ್ ಮಾಡಿದ್ರೆ ಒಳಗಡೆ ಮಲಗಿರೋರು ಕಾಣ್ತಾರೆ. ಇದಕ್ಕೆ ಇರೋದ್ರಲ್ಲಿ ನಾವು ಉತ್ತರ ಈಶಾನ್ಯಕ್ಕೆ ಕೊಟ್ಟು ನೋಡ್ರಿ, ಇಲ್ಲಿ ಪಶ್ಚಿಮ ವಾಯುವ್ಯದಲ್ಲಿ ಒಂದು ವಿಂಡೋ ಬಂತು, ಈ ಕಡೆ ಅಟ್ಯಾಚ್ ಬಾತ್ರೂಮ್ ಬಂತು. ಇಲ್ಲಿಂದ ಒಳಗಡೆ ಹೋದರೆ ನೋಡ್ರಿ, ಉತ್ತರಕ್ಕೆ ಒಂದು ವಿಂಡೋ, ಅದೇ ರೀತಿ ಪಶ್ಚಿಮ ಕೂತ್ ಬರ್ದಿರೋ ಥರ ಪಶ್ಚಿಮಕ್ಕೆ ಇಲ್ಲಿ ಕಾಲಂ ಬಾಕ್ಸ್ ಇದೆ, ಈ ಕಡೆ ಕೊಟ್ಟಿದ್ದೀರಿ. ಇದು BBBHK. ನಾನು ಇದನ್ನು ಆಲ್ಟ್ರ್ ಮಾಡಿಸಿರೋ ಅಂಥ ಪ್ಲ್ಯಾನ್ ಇದು. ಆಗಲೇ ನೀವು ನೋಡಿದ್ರೆ ಅವ್ರು ಮಾಡಿಸಿರೋದಕ್ಕೂ ನಾವು ಮಾಡಿಸಿರೋದಕ್ಕೂ ಏನು ಚೇಂಜಸ್ ಇದೆ ಅಂತ ಇಲ್ಲಿ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಈಗ ಬಂದು ನೆಕ್ಸ್ಟ್ ಫ್ಲೋರ್ಗೆ ಹೋಗೋಣ. ಇದು ಸೆಕೆಂಡ್ ಫ್ಲೋರು. ಉತ್ತರ ಈಶಾನ್ಯದಲ್ಲಿ ಡೋರ್ ಬಂದಿದೆ, ಕಿಚನ್ನು ಮತ್ತು ಅಗ್ನಿಮೂಲೆಯಲ್ಲಿ ಬಂತು ಈ ಪೋರ್ಷನ್ಗೆ. ಅಂದರೆ ಸಿಂಗಲ್ ಬೆಡ್ರೂಮ್ದು ಎರಡು ಪೋರ್ಷನ್ ಮಾಡಿದ್ದಾರೆ. ಈ ಪೋರ್ಷನ್ಗೆ ನೈಋತ್ಯದಲ್ಲಿ ಬೆಡ್ರೂಮ್ ಬಂತು, ನಾರ್ತ್ ವೆಸ್ಟ್ ಕಾರ್ನರಲ್ಲಿ ಬಾತ್ರೂಮ್ ಬಂತು. ಇದು ಒಂದು ಪೋರ್ಷನ್ ಆದರೆ ಇದು ಎರಡನೇ ಪೋರ್ಷನು, ಅಂದರೆ ಇದು ಸೌತ್ಗಿರೋದು, ಇದು ನಾರ್ತ್ ಬ್ಲಾಕ್ ಆಗುತ್ತೆ, ಇದು ನಾವೇನು ಮಾಡೋಕ್ಕಾಗಲ್ಲ. Main door opposite bathroom door ಬರಬಾರ್ದು, ಇಲ್ಲಿ ಕೊಡೋದಕ್ಕಾಗಲ್ಲ, ಯಾಕೆಂದರೆ ಇರೋದು ಚಿಕ್ಕ ಮನೆ, ಕಾಮನ್ ಬಾತ್ರೂಮ್ ಬೇಕೇ ಬೇಕಾಗಿದೆ. ಹಾಗಾಗಿ ಇದೊಂದು ದೋಷ ಇರುತ್ತೆ. ಮತ್ತು ಇದು ಸೌತ್ ವೆಸ್ಟ್ ಕಾರ್ನರಲ್ಲಿ ಮಾಸ್ಟರ್ ಬೆಡ್ರೂಮು, ಈಸ್ಟ್ ಸೌತ್ ಕಾರ್ನರಲ್ಲಿ ಅಡುಗೆ ಮನೆ ಬಂತು. ಇದು ಈ ಫ್ಲೋರಿನ ಪ್ಲ್ಯಾನು. ಸುಮಾರು ಜನ ನನಗೆ ಪ್ಲ್ಯಾನ್ಗಳು ಕಳಿಸ್ತಾ ಇದ್ದೀರಾ. ನೀವಾಗ ನೀವು ಫೋನ್ ಮಾಡಿದ್ರೆ ಮಾತ್ರ ನಾವು ಅದನ್ನು ನೋಡೋದು, ಅದಕ್ಕೆ ಇಷ್ಟು ಚಾರ್ಜ್ ಅಂತಿರುತ್ತೆ. ತುಂಬ ಜನ ಪ್ಲ್ಯಾನ್ಗಳು ಕಳಿಸ್ತಾ ಇದ್ದೀರಾ. ದಯವಿಟ್ಟು ನೀವು ನಮ್ಮ ಹತ್ರ ಮಾತಾಡಾಗಿದ್ದರೆ ಮಾತ್ರ ಪ್ಲ್ಯಾನ್ಗಳು ಕಳಿಸ್ರಿ. ಸುಮ್ಮನೆ ಆದರೂ ಪ್ಲ್ಯಾನ್ಗಳು ಕಳಿಸ್ಬಿಟ್ರಿ. ನನ್ನ ಫೋನ್ ಬೇರೆ ಹ್ಯಾಂಗ್ ಆಗ್ತಾಯಿದೆ, ಅಷ್ಟು ಪ್ಲ್ಯಾನ್ ಕಳಿಸ್ತಾ ಇದ್ದಾರೆ. ನಿಮ್ಗೆ ಯಾವ ರೀತಿ ನಿಮ್ಮ ಮನಸ್ಥಿತಿ ಇದೆ ಅಂದರೆ, ನಿಮ್ಮ ಪ್ಲ್ಯಾನ್ ನೀವು ಕಳಿಸ್ಬಿಟ್ರೆ ನಾವೇ ನೋಡಿ ಅದನ್ನು ಸರಿಪಡಿಸಿ ನಾವೇ ನಿಮ್ಗೆ ಫೋನ್ ಮಾಡಬೇಕು. ಆ ಥರ ನಿಮಗೆ ಅದ್ರ ಬಗ್ಗೆ ಏನು ಇಂಟ್ರೆಸ್ಟು ಇಲ್ಲ, ಕಾಳಜಿನೂ ಇಲ್ಲ. ಫೋನ್ ಪ್ಲ್ಯಾನ್ ಕಳಿಸ್ಬಿಟ್ರೆ ಅವರೇ ರಿಪ್ಲೈ ಮಾಡಬೇಕು ಅಂತ ಅಲ್ಲ, ಅದಕ್ಕೊಂದು ಬೆಲೆ ಅಂತ ಇರುತ್ತೆ, ಅದಕ್ಕೆ ನಾವು ಇಷ್ಟೊಂದು ಫೀಸು ಅಂತ ಚಾರ್ಜ್ ಮಾಡ್ತೀರಿ. ಅರ್ಥ ಆಯ್ತಾ? ನೀವು ಪ್ಲ್ಯಾನ್ ಕಳ್ಸಿದ ಮೇಲೆ ನೀವು ಅದನ್ನು ಫೋನ್ ಮಾಡಿ ನಮ್ಮ ಹತ್ರ ಮಾತಾಡಬೇಕು. ಬರೀ ದಿನಕ್ಕೆ 20-20 ಪ್ಲ್ಯಾನ್ ಬರ್ತಾನೆ ಇರ್ತವೆ. ನಾನು ಅದನ್ನು ಡಿಲೀಟ್ ಮಾಡ್ತೀನಿ, ನಾನು ಯಾರ್ದು ಓಪನ್ ಮಾಡ್ತಾ ಇಲ್ಲ. ನನ್ನ ಹತ್ರ ಯಾರು ಮಾತಾಡಿ ಫೋನಲ್ಲಿ ಯಾರು ಮಾತಾಡಿ ಪ್ಲ್ಯಾನ್ ಕಳಿಸ್ತಾರೆ ಅವ್ರ ನಂಬರಿಂದ ಬಂದಂಥ ಪ್ಲ್ಯಾನ್ ಮಾತ್ರ ನಾನು ಓಪನ್ ಮಾಡೋದು. ನನ್ನ ಫೋನಲ್ಲಿ ಬರೀ ಪ್ಲ್ಯಾನ್ ವೆರಿಫಿಕೇಷನೇ ಇದೆ. ನಿಮಗೆ ಒಂದು ವಿವೇಚನೆ ಇರಬೇಕು. ಅಟ್ಲೀಸ್ಟ್ ಒಂದು ಫಸ್ಟ್ ಅವ್ರ ಹತ್ರ ಮಾತಾಡೋಣ, ಆಮೇಲೆ ಪ್ಲ್ಯಾನ್ ಕಳ್ಸೋಣ ಅಂತ. ಬರೀ ಪ್ಲ್ಯಾನೇ ಕಳಿಸಿದ್ರೆ ನಾನು ಯಾರ್ದು ನೋಡ್ತಾ ಇಲ್ಲ. ನನ್ನ ಹತ್ರ ಯಾರು ಮಾತಾಡಿ, ಯಾರು ಆಮೇಲೆ ಫೋನಲ್ಲಿ ನನಗೆ ಪ್ಲ್ಯಾನ್ ಕಳಿಸ್ತೀರಿ, PDF ಕಳಿಸ್ತೀರಿ, ಅವು ಮಾತ್ರ ನಾನು ಓಪನ್ ಮಾಡ್ತಾಯಿದ್ದೀನಿ. ಇನ್ನು ಕೆಲವರು ಪ್ಲ್ಯಾನ್ ಫೋಲ್ಡ್ ಎಲ್ಲ ಫೋಲ್ಡ್ ಆಗ್ಬಿಟ್ಟಿರುತ್ತೆ, ಕ್ಲಾರಿಟಿನೇ ಇರಲ್ಲ, ಅದನ್ನು ಕಳಿಸ್ತಾರೆ. ಕೆಲವರು ಬರೆದು ಕಳಿಸ್ತಾರೆ, ಅದು ಕ್ಲಾರಿಟಿನೇ ಗೊತ್ತಾಗ್ತಾ ಇಲ್ಲ ನಮಗೆ ಆ ಥರ. ಆದರೂ ನೀವು ಒಂದು ಫೋನ್ ಮಾಡಿದ್ರೆ ನಮಗೊಂದು ಸಮಾಧಾನ. ನಿಮ್ಮ ಪಾಡಿಗೆ ನೀವು ಪ್ಲ್ಯಾನ್ ಕಳಿಸ್ಬಿಟ್ಟು ನೀವೇ ಇರ್ತೀರ, ನಾವು ನಿಮ್ಮ ಪ್ಲ್ಯಾನ್ ಸರಿಪಡಿಸಿ ನಾವೇ ನಿಮ್ಗೆ ಫೋನ್ ಮಾಡಿ ಹಿಂಗೆ ಕಳಿಸಿದ್ದೀರಿ ನೋಡಿರಿ ಅಂತ ಹೇಳಬೇಕು. ಆ ಥರ ನೀವು ಯೋಚನೆ ಮಾಡ್ತಾಯಿದ್ದೀರ. ಆ ಥರ ಎಲ್ಲ ಮಾಡಬೇಡಿ. ನಿಮ್ಗೆ ಪ್ರಾಮಾಣಿಕವಾಗಿ ಬೇಕಾದರೆ ಫಸ್ಟ್ ಮಾತಾಡಿ, ಅದಕ್ಕೆ ಇಷ್ಟು ಫೀಸ್ ಅಂತ ಇರುತ್ತೆ, ಅದನ್ನು ಮಾತಾಡಿ ಕ್ಲಿಯರ್ ಮಾಡ್ಕೊಂಡು ಆಮೇಲೆ ಪ್ಲ್ಯಾನ್ ಕಳಿಸಿ. ಅದಕ್ಕೊಂದು ಬೆಲೆ ಇರುತ್ತೆ. ಸುಮ್ಮನೆ ಆದರೂ ಪ್ಲ್ಯಾನ್ ಕಳಿಸ್ಬೇಡಿ, ನಾವು ತುಂಬ ಬ್ಯುಸಿಯಾಗಿರ್ತೀರಿ. ಇಷ್ಟು ಹೇಳ್ತಾ ನನಗೆ ಲಾಸ್ಟ್ ನಿನ್ನೆ ಏನೋ ಒಬ್ಬರು ಫೋನ್ ಮಾಡಿದರು KR ಪುರಮಲ್ಲಿ. ಆ ಹೆಣ್ಮಗು ಹೇಳ್ತಾ ಇತ್ತು, ಸರ್ ನಮ್ಮ ಭಾವ ಮಗ ಹೊಸಕೋಟೆಯಲ್ಲಿ ಮನೆ ಕಟ್ಬೇಕಂತಿದ್ದಾರೆ, ನೀವು ಒಂದ್ಸರಿ ಬಂದು ಸೈಟ್ ನೋಡಿ ಸರ್ ಅಂತ. ಅಂದರೆ ಅವ್ರು ಫಸ್ಟು ಭಾವ ಮಗ ಅಂತ ಹೇಳಿಲ್ಲ, ಒಂದು ನಮ್ಮದೊಂದು ಸೈಟ್ ಇದೆ ಅಂತ ಹೇಳಿದ್ರು. ಆಯಿತು ಮೇಡಮ್ ಬರ್ತೀರಿ ಅಂದರೆ ನಮ್ಮ ಭಾವ ಮಗ ಸರ್ ಅದು, ಒಂದು ಮಾತು ಕೇಳ್ತೀನಿ ನೀವು ಬನ್ನಿ ಅಂದರು. ನನಗೆ ಆಶ್ಚರ್ಯ ಆಯಿತು. ಇಲ್ಲಿ ನಾನು ಹೇಳ್ತಾ ಇರೋದು ಇದೇ ಪಾಯಿಂಟ್ ಎಲ್ಲರಿಗೂ. ನಮ್ಮ ಫ್ರೆಂಡಲ್ಲಿ, ನಮ್ಮ ರಿಲೇಟಿವಲ್ಲಿ ಒಬ್ಬರು ಯಾರಾದರೂ ಚೆನ್ನಾಗಿದ್ರೆ ನಮಗೊಂದು ಖುಷಿ. ಅದಕ್ಕೆ ನಾನು ಹೇಳೋದು, ನೀವು ಯಾರು ನಿಮ್ಮ ಮನೆ ಕಟ್ತಾ ಇದ್ದಾರೆ, ಯಾರು ಮನೆ ಕಟ್ಟಬೇಕಂತಿದ್ದಾರೆ ಅವ್ರಿಗೆ ಈ ನಮ್ಮ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇರೋದು. ಇದಕ್ಕೆ ನಾವು ಏನಕ್ಕೆ ಅಂದರೆ ನೋಡ್ರಿ, ಅವ್ರು ಅವ್ರ ಭಾವನ ಮಗ ಮನೆ ಕಟ್ತಾ ಇದ್ದಾರೆ ಅಂದರೆ ಎಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ, ಎಷ್ಟು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಹಾಗಾಗಿ ನಾನು ಹೇಳ್ತಾ ಇರೋದು ಇದೆ, ನಿಮ್ಮ ಮನೆ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಮನೆ ಕಟ್ಟಬೇಕಂತಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ನಾನು ಹೇಳ್ತಾ ಇರೋದು. ಫ್ರೆಂಡ್ ಆಗಲಿ ಯಾರೋ ಒಬ್ಬರು ನಮ್ಮವ್ರು ಚೆನ್ನಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.